ಉಪ್ಪಿಗಿಂತ ರುಚಿಯಿಲ್ಲ ತಾಯಿಗಿಂತ ಬಂಧುವಿಲ್ಲ ಎಂಬ ನಾಣ್ಣುಡಿಯನ್ನು ಸಾರುವ ಅಭೂತಪೂರ್ವ ಕಾರ್ಯಕ್ರಮವನ್ನು ಟಾಟಾ ಟಿ ಗೋಲ್ಡ್ ರವರು ಕೋರಮಂಗಲದ ನೆಕ್ಸಸ್ ಮಾಲ್ನಲ್ಲಿ ಆಯೋಜಿಸಿದ್ದರು ನೂರಾರು ತಾಯಂದಿರು ತಮ್ಮ ಮಕ್ಕಳ ಜೊತೆ ಆಗಮಿಸಿ ಈ ಕ್ಷಣಕ್ಕೆ ಮೆರಗನ್ನು ನೀಡಿದರು ತಾಯಿ ಮತ್ತು ಮಗುವಿನ ಸುಂದರ ಫೋಟೋವನ್ನು ಕ್ಲಿಕ್ಕಿಸಿ ಟೀ ಕಪ್ನ ಮೇಲೆ ಅಂಟಿಸಿ ಅವರಿಗೆ ನೀಡುವ ಮೂಲಕ ಈ ಸುಂದರ ಕ್ಷಣದ ನೆನಪನ್ನು ಸದಾ ಜೀವಂತವಾಗಿಡಲು ಈ ವೇದಿಕೆ ಸಾಕ್ಷಿಯಾಯಿತು ಆಗಮಿಸಿದವರೆಲ್ಲ ಟಾಟಾ ಟೀ ಗೋಲ್ಡ್ ಚಹಾವನ್ನು ಸವಿಯುವುದರ ಮೂಲಕ ಸಂಭ್ರಮಿಸಿದರು Like, if you are a chef, I, famous chef. You know, every day when I hug her, her, I remember one my mother, dish, the way she used to hug me, her. and I used to hug her and sleep. Funny. She reminds me of all those mean? sweet days. Funny. So and I'm okay. so happy so to and grateful so much to have, to have. So grateful both of you it. at the store. Thanks a lot. And go ahead, collect your.